Sorry ass D J.
ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ನಮ್ಮ ರಾಜ್ಯ, ನಮ್ಮ ದೇಶ, ಇಡೀ ಪ್ರಪಂಚ ಒಳ್ಳೆಯ ದಿಕ್ಕಿನಲ್ಲಿ ಸಾಗ್ತಕ್ಕಂಥದ್ದಕ್ಕೆ ಅವಕಾಶ ಆಗಲಿ. ಹೊಸ ವರ್ಷ ಅಂತ ಹೇಳಿದಾಗ ನಾವು ಕೆಲವು ಹೊಸ ತೀರ್ಮಾನಗಳು ತಗೊಳ್ಳೋದಕ್ಕೆ, ಹೊಸ ಹೆಜ್ಜೆಗಳಿಡೋದಕ್ಕೆ ಒಂದು ಅವಕಾಶ. ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನೇನಾಯಿತು, ಎಲ್ಲಿ ನಾವು ಎಡವಿದ್ದೇವೆ, ಏನು ಒಳ್ಳೇದಾಯಿತು, ಏನು ಕೆಟ್ಟದಾಯಿತು, ಇದ್ರ ಬಗ್ಗೆ ನಾವು ಆಲೋಚನೆ ಮಾಡಿ ನಮ್ಮ ಮುಂದಿನ ತೀರ್ಮಾನಗಳು ತಗೊಳ್ಳೋದಕ್ಕೆ ಇದು ಒಂದು ಒಳ್ಳೆಯ ಸಮಯ. ಇದರ ಬಗ್ಗೆ ಆತ್ಮಾವಲೋಕನ ಮಾಡಿಕೊಂಡು ನಾವು ನಮ್ಮ ಆರೋಗ್ಯ, ನಮ್ಮ ಒಂದು ದೇಶದ ಒಂದು ಪ್ರಗತಿ, ಅಭಿವೃದ್ಧಿ ಎಲ್ಲ ಆಗಬೇಕಾದ್ರೆ ಸುಖ, ಶಾಂತಿ, ನೆಮ್ಮದಿ, ಆ ಬದುಕು ನಡೆಸ್ತಕ್ಕಂಥದ್ದು ಬೇಕು. ನಮ್ಮ ಹತ್ರ ಎಷ್ಟು ಇದೆ ಅದು ಮುಖ್ಯ ಅಲ್ಲ, ಇರೋದನ್ನು ನಾವು ಹೇಗೆ ಉಪಯೋಗಿಸ್ಕೊಳ್ತೀವಿ, ಬಳಕೆ ಮಾಡ್ತೀವಿ ಅದು ಮುಖ್ಯ. ಅದರಿಂದ ಆ ನೆಮ್ಮದಿ ಬದುಕು ನಡೆಸೋದಕ್ಕೆ ಮತ್ತು ಶಾಂತಿಯ ವಾತಾವರಣ ಕಾಪಾಡೋದಕ್ಕೆ ಮತ್ತು ಒಂದು ಸಾಮರಸ್ಯವನ್ನು ಎಲ್ಲರಲ್ಲೂ ಪ್ರೀತಿ ವಿಶ್ವಾಸ ಬೆಳೆಸೋದಕ್ಕೆ ಎರಡು ಹೊಸ ವರ್ಷದ ಶುಭಾಶಯಗಳು. ಎರಡು.